ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ರಾಘವೇಂದ್ರ ಸಂಗೀತ ಸೇವಾ ಪ್ರತಿಷ್ಠಾನ, ಬೆಂಗಳೂರು. ಪ್ರಾತಸ್ಮರಣೀಯರಾದ ಶ್ರೀ ಪೇಜಾವರ ಶ್ರೀಪಾದರು, ವಿಶ್ವೇಶತೀರ್ಥ ಶ್ರೀಪಾದಗಳವರು, ಅನಂತರ ನಡೆದಾಡುವ ರಾಯರು ಅಂತಲೇ ಪ್ರಸಿದ್ಧರಾಗಿದ್ದಂತಹ ಶ್ರೀ ಸುಶಮೀಂದ್ರ ತೀರ್ಥ ಶ್ರೀಪಾದರು, ಪ್ರಸಕ್ತ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಗಳವರು. ಮುಖ್ಯವಾಗಿ ಸಂಸ್ಥೆ ಪ್ರಾರಂಭವಾಗಿದ್ದು 2000 ಇಸ್ವಿಯಲ್ಲಿ. ಅದೀಗ ಅದರ ರಜತ ಮಹೋತ್ಸವವನ್ನು ಆಚರಣೆ ಮಾಡ್ತಾ ಇರೋದು ಬಹಳ ಸಂತೋಷದ ಸಂಗತಿ. ಇದರಲ್ಲಿ ಅನೇಕ ಸಾಧಕರನ್ನು ಗುರುತಿಸಿಬಿಟ್ಟು ಅವರನ್ನು ಸೂಕ್ತವಾಗಿ ಗೌರವಿಸಿ ಆ ಮೂಲಕವಾಗಿ ನಾಡು ನುಡಿಗಳಿಗೆ ವಿಶೇಷವಾದ ಒಂದು ಗೌರವವನ್ನು ಸೂಚಿಸ್ತಕ್ಕಂಥ ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ. ಪ್ರತಿ ವರ್ಷದಲ್ಲೂ ಈ ರೀತಿ ಮಾಡೋದು ಸಾಮಾನ್ಯವಾದ ಸಂಗತಿಯಲ್ಲ. ಒಬ್ಬ ಮಹಿಳೆಯಾಗಿ ಶ್ರೀಮತಿ ಗೌರಿ ನಾಗರಾಜ್ ಅವರು ಮಾಡ್ತಕ್ಕಂಥ ಕಾರ್ಯ ಅತ್ಯಂತ ಪ್ರಶಂಸನೀಯವಾದದ್ದು. ಪ್ರಸಕ್ತ ವರ್ಷದಲ್ಲೂ ಸಹ ಅವರು ಅನೇಕ ರೀತಿಯಾದ ಪ್ರಶಸ್ತಿಗಳ ಒಂದು ಸಾಲೆ ಇಟ್ಟಿದ್ದಾರೆ. ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಮುಖ್ಯವಾಗಿ ರಾಷ್ಟ್ರಮಟ್ಟದ ಕಲಾವಿದರನ್ನು ಒಳಗೊಂಡಂತೆ ಇದರಲ್ಲಿ ಅನೇಕ ಪ್ರತಿಭಾವಂತರು ಪಾಲ್ಗೊಳ್ಳುತ್ತಾ ಇದ್ದಾರೆ. ಇಂಥ ಕಾರ್ಯಕ್ರಮ ಎಲ್ಲ ರೀತಿಯಲ್ಲೂ ಸಮಾಜಕ್ಕೆ ಒಂದು ವಿಶೇಷವಾದ ಸ್ಫೂರ್ತಿಯನ್ನು ಕೊಡ್ತಕ್ಕಂತಹ ಒಳ್ಳೆಯ ಕಾರ್ಯಕ್ರಮಗಳು. ಇದನ್ನು ಈ ರೀತಿ ನಡೆಸೋದು ಈಗಿನ ಕಾಲದಲ್ಲಿ ತುಂಬ ಅತ್ಯಂತ ಕಷ್ಟದ ಕೆಲಸ. ಅದಕ್ಕೆ ಸಾರ್ವಜನಿಕರು ಎಲ್ಲ ರೀತಿಯಲ್ಲೂ, ಮುಖ್ಯವಾಗಿ ಸಂಗೀತ, ಸಂಸ್ಕೃತಿ ಇವುಗಳ ಬಗ್ಗೆ ಆಸಕ್ತಿ ಇರತಕ್ಕಂಥ ಜನರು ಇದರಲ್ಲಿ ಪಾಲ್ಗೊಂಡಾಗ ಈ ಕಾರ್ಯ ಸುಲಭವಾಗುತ್ತೆ. ಆ ರೀತಿಯಾಗಿ ವಿಶೇಷವಾದಂತಹ ಒಂದು ಧಾರ್ಮಿಕ, ಸಾಂಸ್ಕೃತಿಕ ಎಲ್ಲ ರೀತಿಯಾದ ಸೇವೆಯನ್ನು ಸಹ ಸಮಾಜಕ್ಕೆ ಸಲ್ಲಿಸಲು ಸಾಧ್ಯವಾಗುತ್ತೆ. ಇಂಥ ಸಂಸ್ಥೆಯನ್ನು ಬಹಳ ಅಭಿನಂದನೆ ಮಾಡ್ತಾ ಈ ಕಾರ್ಯಕ್ರಮ ಮುಂದೆ ನಡೀಲಿ, ಹೀಗೇನೆ ಅದರ ಸುವರ್ಣ ಮಹೋತ್ಸವ ಆಚರಿಸುವಂತೆ ಆಗಲಿ ಅಂತ ಹೇಳಿ ಆಶಿಸ್ತೇನೆ.
ತುಂಬ ಖುಷಿ ಆಯಿತು. ಅಲ್ಲ, ನೀವು ಇಟ್ಕೊಳ್ಳಿ, ಅದು ನಿಮಗೇನೆ ಅದು.
ಬಹಳ ಚೆನ್ನಾಗಿ.